Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಕೆಟ್ಟ ಕಣ್ ದೃಷ್ಟಿ ಆಗೋದಾಗಿರ್ಬಹುದು, ನೆಗೆಟಿವ್ ಎನರ್ಜಿ ಅನ್ನೋದಾಗಿರ್ಬೋದು, ಸರ್ವೇ ಸಾಮಾನ್ಯ ಎಲ್ಲ ಕಡೆ ಕೇಳ್ಪಡ್ತೀರಾ.
ನೆಗೆಟಿವ್ ಎನರ್ಜಿಯನ್ನು ಹೊಡೆದೋಡಿಸೋದಕ್ಕೆ ಏನು ಮಾಡಬೇಕು ಅಂದರೆ, ವಾರದಲ್ಲಿ ಅಟ್ಲೀಸ್ಟ್ ಒಂದು ದಿವಸ ನೆಲ ಒರೆಸುವಂತಹ ನೀರಿಗೆ ನಿಂಬೆಹಣ್ಣು ಹಿಂಡಬೇಕು.
ಹ್ಮ್ ಹ್ಮ್
ಇಷ್ಟೇ ಇಷ್ಟು ಒಂದು ಚಿಟಿಕೆ ಚಕ್ಕೆಯ ಪೌಡರನ್ನು ಇದರಲ್ಲಿ ಹಾಕ್ಬಿಡ್ಬೇಕು ಬಕೆಟ್. ನೆಲ ಒರೆಸೋದಕ್ಕೆ ಒಂದು ಕ್ರಮ ಇದೆ. ಈಗ ಮೇನ್ ಡೋರ್ ಇಲ್ಲಿದೆ ಅಂದರೆ ಇಲ್ಲಿಂದ ನೆಲ ಒರೆಸಬಾರ್ದು ನೀವು.
ಓಕೆ, ಹಾಂ.
ಆ ಹಿಂದಿನ ಮನೆಯ ಹಿಂದಿನ ಭಾಗದಿಂದ ನೆಲ ಒರೆಸ್ತಾ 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 ಬಂದು ಮೇನ್ ಡೋರಿಗೆ ನಿಲ್ಲಿಸ್ಬೇಕು. ಎಲ್ಲರೂ ಯೋಚನೆ ಮಾಡುವಂಥದ್ದು ಏನು ಅಂದ್ರೆ, ನಿಂಬೆಹಣ್ಣನ್ನ ನೆಗೆಟಿವ್ ಎನರ್ಜಿ ತೆಗೆಯೋದಕ್ಕೆ ಅಂತ ಯೋಚನೆ ಮಾಡ್ತಾರೆ.
ಹೌದು.
ನಾವ್ ಯಾಕೆ ಆ ನಿಂಬೆಹಣ್ಣನ್ನು ಇಟ್ಕೊಂಡು ಲಕ್ಷ್ಮಿ ಆಕರ್ಷಣೆ ಮಾಡಬಾರ್ದು? ನನ್ನ ಜೇಬಲ್ಲಿ ಹಣ ಇಲ್ಲ, ಪರ್ಸಲ್ ಹಣ ಇಲ್ಲ, ನಾನು ಹಣ ಇಡುವಂಥ ಬೀರುನಲ್ಲಿ ಹಣ ಇರೋದಿಲ್ಲ, ಬ್ಯಾಂಕ್ ಅಕೌಂಟಲ್ಲಿ ನಂದು ತುಂಬಾ ಅಂದ್ರೆ ತುಂಬಾ ತೊಂದರೆ, ಬ್ಯಾಲೆನ್ಸ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂಥವ್ರು ಏನ್ ಮಾಡ್ಬೇಕು ಅಂದ್ರೆ ನಿಂಬೆ ಹಣ್ಣಿನ ಮೊರೆ ಹೋಗ್ಬೇಕು.
ಹ್ಮ್ ಹ್ಮ್ ವೀಕ್ಷಕರೇ ನಮಸ್ಕಾರ. JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ ವಿಶೇಷ podcast ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಾನು ಶ್ರೇಯಾ. ವೀಕ್ಷಕರೇ, ನೀವು ಇವಾಗೆಲ್ಲ ಸರ್ವೇ ಸಾಮಾನ್ಯವಾಗಿ ನೋಡಿರಬಹುದು, ಕೆಟ್ಟ ಕಣ್ ದೃಷ್ಟಿ ಆಗೋದಾಗಿರಬಹುದು, ನೆಗೆಟಿವ್ ಎನರ್ಜಿ ಅನ್ನೋದಾಗಿರ್ಬೋದು, ಸರ್ವೇ ಸಾಮಾನ್ಯ ಎಲ್ಲ ಕಡೆ ಕೇಳ್ಪಡ್ತೀರಾ. ಹಾಗೂ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ the ನಜರ್ is real ಅನ್ನುವಂಥ ಹ್ಯಾಶ್ಟ್ಯಾಗ್ ಕೂಡ ರನ್ ಆಗ್ತಿದೆ. ಸೊ ನಾವು ಇದಕ್ಕೆ ನಿಂಬೆಹಣ್ಣಿನ ಉಪಯೋಗಿಸ್ಕೊಂಡು ಹೇಗೆ ರೆಮಿಡಿಯನ್ನು ಕಂಡ್ಕೊಳ್ಬೋದು ಅಂತ ತಿಳಿಸ್ಕೊಡೋಕ್ಕೆ ಸುಧೀಂದ್ರ ದೇಶಪಾಂಡೆ ಗುರೂಜಿಗಳು ಇವತ್ತು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರೂಜಿ, ನಾವು ಇವಾಗೆಲ್ಲ ಕೇಳ್ಪಡ್ತೀವಿ, ಕೆಟ್ಟ ಕಣ್ಣ ದೃಷ್ಟಿ ಆಗಿರ್ಬೋದು, ನಾವೆಲ್ಲಾದರೂ ರೆಡಿಯಾಗಿ ಹೊರಗಡೆ ಹೋಗಿ ಬಂದರೆ ಮನೆಗೆ ಬಂದ ತಕ್ಷಣ ಕಾಲು ಸೆಳೆಯೋದು ಅಥವಾ ಹುಷಾರು ತಪ್ಪೋದು, ಈ ರೀತಿ ನೆಗೆಟಿವ್ ಎನರ್ಜಿ ಅಂತ ಆವರಿಸ್ಕೊಳ್ಳೋದಾಗಿರ್ಬೋದು. ಇದಕ್ಕೆಲ್ಲ ನಾವು ನಿಂಬೆಹಣ್ಣಿನಿಂದ ಹೇಗಾದರೂ ರೆಮಿಡಿಯನ್ನು ಪಡಿಬೋದಾ ಗುರೂಜಿ?
ನೋಡಿ, ಇದರಲ್ಲಿ ನೀವು ಆಗ್ಲೇ ಹೇಳ್ತಾ ಇದ್ರಿ ದ ನಜರ್ is real ಅಂತ ಒಂದು ಟ್ರೆಂಡ್ ನಡೀತಾ ಇದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಪ್ರತಿದಿನ ನಾವು ಪ್ರತಿ ಕ್ಷಣ ಮೊಬೈಲನ್ನು ಆಕ್ಸೆಸ್ ಮಾಡ್ತಿರ್ತೀವಿ. ನೋಡಿದಾಗ ಯಾವ ವಿಷಯ ಜಾಸ್ತಿ ಓಡುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ಕೆಟ್ಟ ಕಣದೃಷ್ಟಿ, ನೆಗೆಟಿವ್ ಎನರ್ಜಿ ಅನ್ನೋದೇ ಜಾಸ್ತಿ ಓಡ್ತಾ ಇದೆ.
ಹ್ಮ್ ಹ್ಮ್ ಹೌದು ಹೌದು.
ಏನಾಗುತ್ತೆ ಹೇಳಿ, ಜೀವನದಲ್ಲಿ ನಾವು ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀವಿ, ಇವರು ಬೆಳೀತಾ ಇದ್ದಾರೆ ಅಂತಂದ್ರೆ ಆ ಬೆಳೆಯುವವರು 24 ಗಂಟೆ ಹಗಲು ರಾತ್ರಿ ಗಡಿಯಾರ ನೋಡ್ದೇನೆ ಒಂದು ಫೈರ್ ಅಚೀವ್ಮೆಂಟ್ ಮಾಡಬೇಕು ಅಂತ ಮುನ್ನುಗ್ಗುತ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವರು ದೂರ ನಿಂತ್ಕೊಂಡು ಕಾಲು ಎಳಿತಾ ಇರ್ತಾರಲ್ಲ, ಒಂದು ಸಾಸಿವೆ ಕಾಳಿನಷ್ಟು ಸಾಧನೆ ಮಾಡಿರೋದಿಲ್ಲ.
ಹ್ಮ್. ಹೌದು.
ಕೆಲಸ ಮಾಡೋದಕ್ಕೆ ಅವ್ರು ಮುಂದೆನೂ ಬರೋದಿಲ್ಲ. ನಾವೇನೋ ಹಗಲು ರಾತ್ರಿ ಕಷ್ಟಪಡ್ತಿರ್ತೀವಿ ನೋಡಿ, ಕಣ್ಣು ಬಿಡೋಕ್ಕೂ ಬರ್ತಿರೋದಲ್ಲ, ಅಷ್ಟು ಕಣ್ಣು ಉರಿತಾ ಇರುತ್ತೆ ನಮಗೆ.
ಹ್ಮ್.
ಹೊಟ್ಟೆಯಲ್ಲಿ ಒಂದು ಬೆಂಕಿ ಫೈರ್ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ. ಬರುತ್ತೆ 100% ನಮ್ಮ ಹಿಂದೆ ಸಕ್ಸಸ್ಸು, ನೇಮ್, ಫೇಮ್, ಖ್ಯಾತಿ ಎಲ್ಲ ಅದು ನಮ್ಮನ್ನು ಫಾಲೋ ಮಾಡ್ಕೊಂಡು ಬಂದೇ ಬರುತ್ತೆ.
ಹೌದು.
ಬಟ್ ಅವ್ರಿಗೆ ಅದು ಕಣ್ಣುರಿ, ಕಾಲು ಎಳೆದಕ್ಕೆ ರೆಡಿಯಾಗಿ ನಿಂತಿರ್ತಾರೆ.
ಹ್ಮ್. ಹೌದು.
ಇವ್ರನ್ನ ಕಾಲು ಇವ್ರ ಮೇಲೆ ಹೋದ್ರು ಒಳ್ಳೆ ಬಟ್ಟೆ ಹಾಕ್ತಾ ಇದಾರೆ, ಒಳ್ಳೆ ಊಟ ಮಾಡ್ತಾ ಇದಾರೆ, ಕಾರ್ ತಗೊಂಡ್ರು, ಮನೆ ಕಟ್ಸಿದ್ರು, ಅದು ಮಾಡಿದ್ರು, ಅದು ಕಣ್ಣು ಕುಕ್ಕುತ್ತೆ.
ಹ್ಮ್. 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 ಹ್ಮ್.
ಬಿಟ್ರೆ ಬನ್ನಿ ನಮ್ ಸರಿಯಾಗಿ ಸಮನಾಗಿ ಕೆಲಸ ಮಾಡಿ, ನಾವು ಮಾಡ್ತೀವಪ್ಪ, ದಿವಸಕ್ಕೆ 16ರಿಂದ 18 ಗಂಟೆ ಕೆಲಸ ಮಾಡ್ತೀವಿ, 24 ಗಂಟೆ ಕೆಲಸ ಮಾಡ್ತೀವಿ, ಬನ್ನಿ ಮಾಡಿ,
ಹೌದು. ಹ್ಮ್. ಹ್ಮ್. ಹೌದು.
ನಮ್ಮ ಇಂಟೆಲೆಕ್ಚುಯಲ್ ಇದಕ್ಕೆ ಮ್ಯಾಚ್ ಮಾಡಿ, ನೀವು ಕಲೀರಿ, ಒಂದು ಸ್ವಲ್ಪ ರಿಸರ್ಚ್ ಮಾಡಿ, ಮತ್ತೊಂದು ಮಾಡಿ, ಗೆಲ್ರಿ, ಪ್ರಮೋಷನ್ ತಗೊಳ್ಳಿ, ಆಫೀಸಲ್ಲಿ ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀವಿ, ನೀವು ಮಾಡಿ, ನೀವು ಗೆಲ್ರಿ.
ಹ್ಮ್. ಹ್ಮ್. ಹ್ಮ್.
ಅದಿಲ್ಲ, ಬೆಳೀತಾ ಇದ್ದಾರೆ ಕಾಲು ಜಗ್ಬೇಕು, ಬೆಳೀತಾ ಇದ್ದಾರೆ ಒಂದು ನಿಂಬೆಹಣ್ಣು ಎಸಿಬೇಕು.
ಹೌದು. ಹ್ಮ್. ಶತ್ರುಗಳ ಕಾಟ.
ಈ ರೀತಿ ಶತ್ರುಗಳ ಕಾಟಾಗೆ ಟ್ರೆಂಡಿಂಗ್ ಆಗ್ತಾ ಇದೆ.
ಹ್ಮ್. ಹೌದು.
ಬೇಡ, ಅದು ಬೇಡ.
ಹೌದು.
ಹೆಲ್ದಿ ಕಾಂಪಿಟೇಷನಿಗೆ ಬನ್ನಿ, ನೀವು ಬೆಳಿತೀರ.
ಹ್ಮ್.
ನಮ್ಮ ಮೇಲೆ ಯಾಕೆ ಗಮನ ಇಟ್ಟಿದ್ದೀರಿ, ನಮ್ಮ ಕಾಲು ಯಾಕೆ ಎಳೆಯೋದಕ್ಕೆ ಇದನ್ನ ಮಾಡ್ತೀರಿ? ನಿಮ್ಮ ದೃಷ್ಟಿ ಕೆಳಗಡೆನೆ ಬರುತ್ತೆ. ನೀವು ನಮ್ಮ ಕಾಲ್ ಕೆಳಗಡೆ ಇರ್ತೀರಾ, ಅವಾಗ ನಾವು ಉನ್ನತವಾಗಿ ಮೇಲ್ಮಟ್ಟದಲ್ಲಿ ಇರ್ತೀವಿ, ನೀವು ಕೆಳಗೆ ನಮ್ಮ ಕಾಲ್ ಕೆಳಗಡೆನೆ ಇರ್ತೀರಾ. ಹಂಗೆ ಮಾಡಬೇಡಿ.
ಹ್ಮ್. ಹ್ಮ್.
ಆ ನಿಂಬೆಹಣ್ಣನ್ನ ಸರಿಯಾದಕ್ಕೆ ಬಳಸ್ಕೊಳ್ಳಿ.
ಹೌದು. ಸೊ ಗುರುಜಿ, ನಿಂಬೆಹಣ್ಣಿನಿಂದ ಲಕ್ಷ್ಮಿಯನ್ನು ನಾವು ಆಕರ್ಷಣೆ ಮಾಡ್ಬೋದು ಅಂತ ನೀವು ಅದ್ರ ಬಗ್ಗೆನೂ ವೀಕ್ಷಕರಿಗೆ ತಿಳ್ಕೊಂಡು.
ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ. ನಾನೀಗ ಅದೇ ಅಂಶಕ್ಕೆ ಬರ್ತಾ ಇದ್ದೆ ನೋಡಿ.
ಹಾ. ಹ್ಮ್.
ನಿಂಬೆ ಹಣ್ಣನ್ನ ಕೇವಲ ನೆಗೆಟಿವ್ ಎನರ್ಜಿ ತೆಗೆಯೋದಕ್ಕೆ ನಾವು ನೆಕ್ಸ್ಟ್ podcast ಮಾಡೋಣ, ಅದ್ರ ಬಗ್ಗೆ ಡೆಫಿನೆಟ್ಲಿ ಒಂದು podcast ಮಾಡ್ಬಿಡೋಣ.
ಹಾ.
ನಿಂಬೆ ಹಣ್ಣಿನಿಂದ ಯಾರಿಗೂ ಗೊತ್ತಿಲ್ಲದ, ಇಮ್ಯಾಜಿನ್ ಮಾಡಿಲ್ಲಾರ್ದ ರೆಮಿಡಿಯನ್ನು ಹೇಳ್ಕೊಡ್ತೀನಿ.
ಹ್ಮ್. ಹ್ಮ್.
ಅವ್ರು ಎಷ್ಟೇ ಕಾಲೆಳೀಲಿ, ಎಷ್ಟೇ ನೆಗೆಟಿವ್ ಎನರ್ಜಿ ಬರಲಿ, ಅದನ್ನ ಹೊಡೆದಾಕೋದು ಹೇಳ್ಕೊಡ್ತೀನಿ.
ಹ್ಮ್.
ಈಗ ಇವತ್ತಿನ ಒಂದು ಟ್ವಿಸ್ಟ್ ಕೊಡೋಣ ಈ podcast ಗೆ. ಏನು ಅಂದ್ರೆ, ಎಲ್ಲರೂ ಯೋಚನೆ ಮಾಡುವಂಥದ್ದು ಏನು ಅಂದ್ರೆ, ನಿಂಬೆ ಹಣ್ಣನ್ನ ನೆಗೆಟಿವ್ ಎನರ್ಜಿ ತೆಗೆಯೋದಕ್ಕೆ ಅಂತ ಯೋಚನೆ ಮಾಡ್ತಾರೆ.
ಹ್ಮ್. ಹೌದು. ಹೌದು.
ನಾವು ಯಾಕೆ ಆ ನಿಂಬೆಹಣ್ಣನ್ನು ಇಟ್ಕೊಂಡು ಲಕ್ಷ್ಮಿ ಆಕರ್ಷಣೆ ಮಾಡಬಾರ್ದು?
ಹೌದು.
ಅದನ್ನು ಯಾರೂ ಯೋಚನೆ ಮಾಡಿಲ್ಲ.
ಹಾ.
ನಿಂಬೆಹಣ್ಣು ಅಂತ ಬಂದಾಗ ಆ ಒಂದು ಫ್ರೇಮ್ ಚೌಕಟ್ಟಿನಲ್ಲಿ ಇರುತ್ತೆ.
ಹಾ.
ಇಲ್ಲ ದೃಷ್ಟಿ ತೆಗಿಬೇಕು, ಇಳೆ ತೆಗಿಬೇಕು, ಬಿಸಾಕ್ಬೇಕು, ಮತ್ತೊಂದು ಬೇಡ.
ಹೌದು. ಹೌದು.
ಎಸ್, ಅದನ್ನ ಅಫ್ಕೋರ್ಸ್ ಅದನ್ನ ಯೂಸ್ ಮಾಡೇ ಮಾಡೋಣ, ಬೇಡ ಅಂತ ಹೇಳೋದು ಬೇಡ.
ಹ್ಮ್.
ಅದಕ್ಕೆ ಅದು ಸಿದ್ಧಿ ಸೂತ್ರ, ಅದು ಅದನ್ನ ಡೆಫಿನೆಟ್ಲಿ ಮಾಡೇ ಮಾಡೋಣ ನೆಗೆಟಿವ್ ಎನರ್ಜಿ ತೆಗೆಯೋದಕ್ಕೆ.
ಹ್ಮ್.
ಅದನ್ನ ಹೊರತುಪಡಿಸಿನೂ ನಾವು ಲಕ್ಷ್ಮಿ ಆಕರ್ಷಣೆ ಮಾಡ್ಕೊಳ್ಳೋಣ.
ಹ್ಮ್. ಹ್ಮ್.
ಆ ಸೂತ್ರವನ್ನ ಹೇಳ್ತೀನಿ.
ಹೌದು.
ಯಾರಿಗೆ ಪಾಪ ತುಂಬಾ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ನಾವು ನೋಡಿ ವಾಸ್ತು ವಿಸಿಟಿಗೆ ಹೋಗಿರ್ತೀವಿ, ಪಾಪ ನಮ್ಮ ಮುಂದೆ ಅಳ್ತಾರೆ ಮನೆಯಲ್ಲಿ.
ಹಾ. ಹ್ಮ್. ಹ್ಮ್.
ನಾನು ಇನ್ನೊಂದು ವಿಷಯ ಹೇಳ್ತೀನಿ ನಿಮಗೆ. ನಮ್ಮ ವೀಕ್ಷಕರಿಗೆ ಏನಾದರೂ ಕಮರ್ಷಿಯಲ್ ಪ್ರಾಪರ್ಟೀಸ್ ಇರುತ್ತೆ, ಸೈಟ್ ಕೊಂಡ್ಕೊಂಡಿರ್ತಾರೆ, ಮನೆ ಕಟ್ಟಕ್ಕಾಗ್ತಾ ಇರೋದಿಲ್ಲ, ಅಥವಾ ಸೈಟ್ ಕೊಂಡ್ಕೋಬೇಕು ಅಂದರೆ ಕೊಂಡ್ಕೊಳಕ್ಕಾಗ್ತಾ ಇರೋದಿಲ್ಲ, ಅಥವಾ ಅವ್ರದ್ದೇನಾದರೂ ರೆಂಟಿಗೆ ಬಿಡಬೇಕು ಅಂದರೆ ರೆಂಟ್ ಹೋಗ್ತಾ ಇರೋದಿಲ್ಲ.
ಹ್ಮ್. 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 ಹ್ಮ್.
ಪ್ರಾಪರ್ಟಿನ ಮಾರಬೇಕು ಅಂತಿರ್ತಾರೆ, ಮಾರೋದಕ್ಕಾಗ್ತಾ ಇರೋದಿಲ್ಲ.
ಹೌದು.
ಹೀಗೆ ಸಾಕಷ್ಟು ವಿಷಯದಲ್ಲಿ, ಅಥವಾ ಮನೆಯಲ್ಲಿರ್ಬೋದು, ಮನೆಯನ್ನು ತಗೊಂಡ್ವಿ ಗುರುಗಳೇ, ಗೃಹ ಪ್ರವೇಶ ಮಾಡಿಬಿಟ್ವಿ, ನಮಗೆ ವಾಸ್ತು ನೆಗೆಟಿವ್ ಎಫೆಕ್ಟ್ ಹೊಡಿತಾ ಇದೆ, ನಮಗೆ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ನೌಕರಿ ಸಿಗ್ತಾ ಇಲ್ಲ, ಈ ಮನೆಗೆ ಬಂದ್ಮೇಲೆ ನೋಡಿ ಈ ಥರ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಡಿಸ್ಕಷನ್ಸ್ ಇರುತ್ತೆ, ಸರಿ ಇಲ್ಲ ಅಂತ ಹೇಳಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಜಾಗ ಸರಿ ಇಲ್ಲ, ಆ ಥರ ಎಲ್ಲ. ಹ್ಮ್.
ನಿಮಗೇನಾದರೂ ವೀಕ್ಷಕರಿಗೆ ಆ ಥರದ ಸಮಸ್ಯೆ ಇದ್ದರೆ ವಾಸ್ತು ವಿಸಿಟ್ಗೆ ನಾನೇ ಖುದ್ದಾಗಿ ನಿಮ್ಮ ಮನೆ ಮತ್ತು ಕಮರ್ಷಿಯಲ್ ಪ್ಲೇಸಿಗೆ ಬರ್ತೀನಿ.
ಹ್ಮ್. ಹ್ಮ್ ಹ್ಮ್.
ನಿಮ್ಮ ಎದುರುಗಡೆ ನಿಂತ್ಕೊಂಡು ನಾನು ಅದನ್ನು ಏನು ವಾಸ್ತು ಡಿಫೆಕ್ಟ್ ಇದೆ ನಿಮ್ಮ ಮುಂದೆ ಕಂಡು ಹಿಡಿದು ತೋರಿಸ್ತೀನಿ.
ಹಾಂ.
ಕೆಡೋದು ಬೇಡ, ಕಟ್ಟೋದು ಬೇಡ, ಅಲ್ಟ್ರೇಷನ್ ಮಾಡೋದು ಬೇಡ, ನೋಡೋದಕ್ಕೆ ಸಿಂಪಲ್ ಬಟ್ ಪವರ್ಫುಲ್ ವಸ್ತು ಕೊಡ್ತೀನಿ.
ಹಾಂ. ಹ್ಮ್ ಹ್ಮ್ ಹ್ಮ್.
ಅದನ್ನ ಇಟ್ಕೊಂಡು ಅವ್ರು ಪೂಜೆ ಮಾಡಲಿ, ವಾಸ್ತು ಪರ್ಫೆಕ್ಟ್ ಆಗಿರುತ್ತೆ.
ಹ್ಮ್.
ನನ್ನ ವಾಸ್ತುಗೆ ಕರೆಸ್ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಅದಕ್ಕೆ ಅವರು ರಿಕ್ವೆಸ್ಟ್ ಹಾಕ್ಬೋದು.
ಹ್ಮ್.
ಈಗ ಮುಂದಿನ ಒಂದು ಫಸ್ಟ್ ರೆಮಿಡಿ ಹೇಳ್ತೀನಲ್ಲ, ಲಕ್ಷ್ಮಿ ಆಕರ್ಷಣೆದು.
ಹ್ಮ್.
ಲಕ್ಷ್ಮಿ ಅಂತ ಬಂದಿದೆ, ಇದು ವಸ್ತು ತೋರಿಸ್ಬಿಟ್ಟೆ ನಾವು ಮುಂದೆ ಹೋಗೋಣ.
ಹಾಂ, ಸರಿ ಗುರೂಜಿ.
ನೀವು ನೋಡ್ತಾ ಇದ್ದೀರಿ ಶ್ರೀಚಕ್ರ, ನೀವು ತರಿಸಿದ್ದೀರಾ ಶ್ರೀಚಕ್ರ ಮನೆಗೆ?
ಹಾಂ. ಹ್ಮ್ ಹ್ಮ್. ತರಿಸ್ಬೇಕು ಗುರೂಜಿ, ಇನ್ನ ತರ್ಸೋಣ.
ಖಂಡಿತ ಇದಾದ ತಕ್ಷಣ ಬುಕ್ ಮಾಡ್ಕೊಳ್ಳಿ, ನಂಬರ್ ಕೂಡ ನಾವು ಕೊಡ್ತೀವಿ.
ಎಸ್ ಎಸ್, ಶೋರ್ ಶೋರ್. ಹಾಂ.
ಈ ಲಕ್ಷ್ಮೀ ಶ್ರೀಚಕ್ರದ ಮಹಿಮೆ ಹೆಂಗೆ ಅಂದರೆ, ಇದು ಮನುಷ್ಯರ ನಿರ್ಮಾಣ ಆಗಿದ್ದಲ್ಲ, ಇದರದ್ದು ಜಿಯೋಮೆಟ್ರಿಕ್ ಡಿಸೈನ್ ನೋಡಿ ಎಂತಹ ಅದ್ಭುತ ಆಗಿದೆ ಅಂತಂದ್ರೆ, ಆದಿಶಕ್ತಿ ಪರಾಶಕ್ತಿಯೇ ಮಾನವ ಕಲ್ಯಾಣ ಜನಾಂಗಕ್ಕೆ ನಮ್ಮ ಒಂದು ಅಭಿವೃದ್ಧಿ ಆಗಲಿ ಏಳಿಗೆ ಆಗಲಿ ಅಂತ ಹೇಳಿ, ಹಣಕಾಸು ಕೈಯಲ್ಲಿ ನಿಲ್ಲಿ, ಒಳ್ಳೇದಾಗ್ಲಿ, ಶತ್ರುಕಾಟ ಇರಬಾರ್ದು ಅಂತ ಹೇಳಿ ಕೊಟ್ಟಿರುವಂತಹ ವಸ್ತು ಇದು.
ಹ್ಮ್. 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 ಹ್ಮ್ ಹ್ಮ್.
ಇದನ್ನು ಯಾರು ಮನೆಗೆ ತರಿಸಿ ಪೂಜೆ ಮಾಡ್ತಾರೋ ಅವ್ರ ಮನೆಯಲ್ಲಿ ಯಾವುದೇ ರೀತಿಯ ದರಿದ್ರತನ ಆಗಲಿ ಬಡತನ ಆಗಲಿ ಏನೂ ಇರೋದಿಲ್ಲ.
ಹಾಂ. ಹ್ಮ್.
ಯಾಕೆಂದ್ರೆ ಕೆಲಸಕ್ಕೆ ಸಾಕಷ್ಟು ಅವಕಾಶ ಇರುತ್ತೆ.
ಹ್ಮ್ ಹ್ಮ್.
ಕೆಲಸಕ್ಕೆ ಅವಕಾಶ ಇದೆ ಅಂದ್ರೆ ಹಣ ಹಿಂಬಾಲಿಸಿ ಬಂದೇ ಬರುತ್ತೆ.
ಹೌದು ಹೌದು.
ಅಂತ ಚಮತ್ಕಾರಿ ವಸ್ತು ಇದನ್ನು ಈಗಲೇ ತಂದಿಟ್ಕೊಳ್ಳಿ ಮನೆಯಲ್ಲಿ.
ಹ್ಮ್.
ತರಿಸ್ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ.
ಹ್ಮ್. ಹಾಂ.
ನಿಮಗೆ ಕೈಯಲ್ಲಿ, ಜೇಬಲ್ಲಿ, ಪರ್ಸಲ್ಲಿ, ಬ್ಯಾಂಕ್ ಅಕೌಂಟಲ್ಲಿ ಹಣ ಇರಬೇಕಲ್ವಾ, ಎಲ್ಲರ ಆಸೆ ಇರುತ್ತಲ್ಲ, ಲಕ್ಷ್ಮೀ ಶ್ರೀಚಕ್ರ ತರಿಸ್ಕೋಬೇಕು, ಅದನ್ನು ಮಾಡ್ಕೊಳ್ಳಿ.
<laughs> ಇದೆ ಇರುತ್ತೆ. ಹ್ಮ್.
ಈಗ ನಾವು ಫಸ್ಟ್ ರೆಮಿಡಿಗೆ ಬರೋಣ, ನಿಂಬೆಹಣ್ಣಿಂದ.
ಓಕೆ.
ಯಾರ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾರಲ್ಲ, ಗುರುಜಿ ನಾವು ಕಷ್ಟಪಟ್ಟು ದುಡಿತೀವಿ, ಹಣ ಹಿಂಗೆ ಬರುತ್ತೆ ಹಿಂಗೆ ಹೋಗ್ಬಿಡುತ್ತೆ, ನನ್ನ ಜೇಬಲ್ಲಿ ಹಣ ಇಲ್ಲ, ಪರ್ಸಲ್ಲಿ ಹಣ ಇಲ್ಲ, ನಾನು ಹಣ ಇಡುವಂಥ ಬೀರುನಲ್ಲಿ ಹಣ ಇರೋದಿಲ್ಲ, ಬ್ಯಾಂಕ್ ಅಕೌಂಟಲ್ಲಿ ನಂದು ತುಂಬ ಅಂದರೆ ತುಂಬ ತೊಂದರೆ, ಬ್ಯಾಲೆನ್ಸ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂಥವ್ರು ಏನು ಮಾಡಬೇಕು ಅಂದರೆ ನಿಂಬೆಹಣ್ಣಿನ ಮೊರೆ ಹೋಗಬೇಕು.
ಹ್ಮ್. ಹೌದು ಹೌದು. ಹ್ಮ್ ಹ್ಮ್. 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 ಹೌದು. ಹ್ಮ್. ಸರಿ.
ಎಷ್ಟು? 15 ನಿಂಬೆಹಣ್ಣಿನ ಸ್ಲೈಸ್ ತಗೋಬೇಕು.
ಓಕೆ.
ಆ 15 ನಿಂಬೆಹಣ್ಣಿನ ಸಿಪ್ಪೆಯನ್ನು ನೀವು ಒಂದೇ ನಿಂಬೆಹಣ್ಣಲ್ಲಿ ಮಾಡ್ಕೋತಿರೋ, 2 ನಿಂಬೆಹಣ್ಣಲ್ಲಿ ಮಾಡ್ಕೋತಿರೋ, 5 ನಿಂಬೆಹಣ್ಣಲ್ಲಿ ಮಾಡ್ಕೋತಿರೋ, ನಿಮಗೆ ಬಿಡ್ತೀನಿ ನಾನು.
ಹ್ಮ್ ಹ್ಮ್. ಓಕೆ.
ಸ್ಲೈಸ್ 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 ಮಾಡ್ಕೊಳ್ಳಿ, ನಿಂಬೆಹಣ್ಣಿನ ಸ್ಲೈಸ್ ಮಾಡ್ಕೊಂಡ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕೂಡ ಕಾಣ್ತಾ ಇದೆ ನಿಂಬೆಹಣ್ಣಿನ ಸ್ಲೈಸ್.
ಹ್ಮ್. ಹ್ಮ್. ಓಕೆ.
ಅಂಥದ್ದು 15 ನಿಂಬೆಹಣ್ಣಿನ ಸ್ಲೈಸ್ ತಗೋಬೇಕು. 15 ಯಾಕೆ ತಗೋಬೇಕು? ನಿಮ್ಗೇನಾದರೂ ಈ ಕ್ಷಣಕ್ಕೆ ಯೋಚನೆ ಬರ್ತಾ ಇದೆಯಾ 15 ಯಾಕೆ ತಗೋಬೇಕು ಅಂತ ಸ್ಲೈಸ್?
15 ಇಲ್ಲ ಗುರೂಜಿ, ಈಗ ತಲೆಗೇನು.
ಆ ನಂಬರ್ ಇಮ್ಯಾಜಿನ್ ಮಾಡಿ ನೋಡೋಣ. 15, 1 + 5 ಎಷ್ಟು ಬರುತ್ತೆ?
1 + 5 6.
6. 6 ಯಾರ ಸಂಖ್ಯೆ? ಶುಕ್ರನ ಸಂಖ್ಯೆ, ಲಕ್ಷ್ಮಿ ಸಂಖ್ಯೆ.
ಶುಕ್ರ. ಹಾಂ ಹಾಂ.
ಸೊ ಅಲ್ಲಿ ಆ ಶುಕ್ರ ಮತ್ತೆ ನಾವು ಕುಬೇರ ಲಕ್ಷ್ಮಿ ಎನರ್ಜಿನ ಅಟ್ರಾಕ್ಟ್ ಮಾಡೋದಕ್ಕೆ 15 ನಿಂಬೆಹಣ್ಣಿನ ಸ್ಲೈಸ್ ತಗೋತೀವಿ.
ಹ್ಮ್. ಹ್ಮ್ ಹ್ಮ್.
ಆ 15 ನಿಂಬೆಹಣ್ಣಿನ ಸ್ಲೈಸ್ ತಗೊಂಡು ಒಂದು ತಟ್ಟೆಯಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಅದ್ರ ಮೇಲೆ ಶುಗರನ್ನು ಸ್ಪ್ರಿಂಕಲ್ ಮಾಡಬೇಕು, ಸಕ್ಕರೆ.
ಹ್ಮ್. ಓಕೆ ಓಕೆ.
ನೀವು ಕರಣೆ ಸಕ್ಕರೆ, ಬಿಳಿ ಕಲ್ ಸಕ್ಕರೆ ತಗೊಂಡ್ರೆ ಬಹಳ ಶ್ರೇಷ್ಠ. ಅದನ್ನು ಜಜ್ಜಿಬಿಟ್ಟು ಅದ್ರ ಪುಡಿ ಸ್ಪ್ರಿಂಕಲ್ ಮಾಡಿದ್ರೆ The best.
ಹ್ಮ್. ಹ್ಮ್.
ಇಲ್ಲ ಅಂತಂದ್ರೆ ಸಕ್ಕರೆ ಸ್ಪ್ರಿಂಕಲ್ ಮಾಡಿ, ಟೀ ಕಾಫಿಗೆ ಯೂಸ್ ಮಾಡುವಂಥದ್ದು
ಮನೇಲಿ ಸರ್ವೇ ಸಾಮಾನ್ಯ ಸಿಕ್ಕೇ ಸಿಗುತ್ತೆ. ಹಾಂ.
ಸಿಕ್ಕೇ ಸಿಗುತ್ತೆ, ಅದನ್ನ ಯೂಸ್ ಮಾಡಿ.
ಹ್ಮ್.
ಆಯ್ತಾ?
ಹ್ಮ್.
ನಿಂಬೆಹಣ್ಣು ಸ್ಲೈಸ್ ಮಾಡಿದ್ರಿ, ಸಕ್ಕರೆಯನ್ನ ಸ್ಪ್ರಿಂಕಲ್ ಮಾಡಿದ್ರಿ.
ಹ್ಮ್.
ಆ 15 ಸಕ್ಕರೆಯನ್ನ ಸ್ಪ್ರಿಂಕಲ್ ಮಾಡಿದಂಥ ನಿಂಬೆಹಣ್ಣಿನ ತುಂಡುಗಳನ್ನ ಗಾಜಿನ ಬಾಟ್ಲಿ ಒಳಗಡೆ ಹಾಕಿ ಏರ್ ಟೈಟ್ ಮಾಡಿ ಇಟ್ಟುಬಿಡ್ಬೇಕು.
ಹ್ಮ್. ಹೌದಾ?
ಎಷ್ಟು ದಿವಸ? 15 ದಿವಸ.
Okay okay. So Guruji, ಇದೇ ಭಾಗದಲ್ಲಿ ಇಡಬೇಕು, ಮನೆಯಲ್ಲಿ ಇಂಥಲ್ಲೇ ಇಡಬೇಕು ಅಂತ ಯಾವುದಾದ್ರೂ ಪ್ರದೇಶ ಇದೆ?
ಹೌದು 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 ಹೌದು. ಉತ್ತರ ದಿಕ್ಕಿಗೆ ಇಡಬೇಕು, ಮನೆಯ ಉತ್ತರ ದಿಕ್ಕಿನ ಗೋಡೆ ಹತ್ರ.
ಓಕೆ ಓಕೆ ಓಕೆ. ಹಾಂ.
ಯಾರಾದ್ರೂ ಬಂದು ಮನೆಗೆ ಬರೋರು ಕೇಳ್ತಾರೆ, ಅದೇನಿಟ್ರಿ, ಅಲ್ಲಿ ಏನಿದೆ ಅಂತ ಕೇಳ್ತಾರೆ ಅಂತ ಡೌಟ್ ಬಂದ್ರೆ ಒಂದ್ ಸ್ವಲ್ಪ ಹೈಡ್ ಮಾಡಿ ಇಡಿ.
ಹ್ಮ್. ಹ್ಮ್ ಹ್ಮ್. ಓಕೆ.
ಇಲ್ಲ ಪರವಾಗಿಲ್ಲ ಬಂದವ್ರು ಕೇಳಿ ನಾವು ಹೇಳ್ತೀವಿ ಅಂತಂದ್ರೆ ಅದು ನಿಮ್ಮ ಮೇಲೆ.
ಹ್ಮ್.
ಬಟ್ ಯಾರಾದ್ರೂ ಬಂದವರು ಹೊರಗಡೆಯಿಂದ ಬಂದವರು ಅದನ್ನ ನೋಡಿ ಇದೇನು ಇಟ್ರಿ ಅಂದ್ರೆ ಅದ್ರ ಪವರ್ ಹೋಗುತ್ತೆ.
ಹೌದು, ನಿಜ. ಹ್ಮ್.
ಅದನ್ನ ಹೈಡ್ ಮಾಡಿಡಿ. 15 ದಿವಸ ಆದ್ಮೇಲೆ ಅದ್ರ ಒಳಗಡೆ ಇರುವಂತ ನಿಂಬೆಹಣ್ಣು ಸಕ್ಕರೆ ಸ್ಪ್ರಿಂಕಲ್ ಮಾಡಿದ್ದನ್ನ ಮರದ ಕೆಳಗಡೆ ಹಾಕಿ ಕ್ಲೀನ್ ಆಗಿ ಗಾಜಿನ ಬಾಟ್ಲಿಯನ್ನ ತೊಳೆದು ಮತ್ತೆ 15 ದಿವಸ ಆದ್ಮೇಲೆ ಅದರೊಳಗಡೆ 15 ಸ್ಲೈಸ್ ಸ್ಪ್ರಿಂಕಲ್ ಮಾಡಿದ್ದ ಇಟ್ಬಿಟ್ರೆ ಲಕ್ಷ್ಮೀ ಪ್ರಾಪ್ತಿ, ಹಣ ಆಕರ್ಷಣೆ, ಕೆಲಸಕ್ಕೆ ಬೊಂಬಾಟಾಗಿ ಆಫರ್ಗಳು, ಅವಕಾಶಗಳಿರುತ್ತೆ.
ಹ್ಮ್. ಓಕೆ.
The best remedy.
okay. Okay.
ಇವತ್ತು ಹೋಗಿ ನೀವು ಇದನ್ನು ಖಂಡಿತವಾಗಿ ಮಾಡ್ಕೊಳ್ಳಿ ಮನೆಗೆ ಹೋದ್ಮೇಲೆ.
ಸರಿ ಗುರುಜಿ, ನಾವು ಟ್ರೈ ಮಾಡ್ತೀವಿ.
<laughs> ಎಸ್ ಎಸ್,
ಸೊ ಇನ್ನೊಂದು ಪ್ರಶ್ನೆ ಗುರುಜಿ, ಇವಾಗ ಎಷ್ಟೇ ಕಷ್ಟಪಟ್ಟರು ಪ್ರಮೋಷನ್ ಆಗ್ತಿಲ್ಲ ಅಥವಾ ಬಂದಿರೋ ಲಕ್ಷ್ಮಿ ಮನೇಲಿ ನಿಲ್ತಿಲ್ಲ ಅಂದರೆ ತಕ್ಷಣವಾಗಿ ನಮಗೆ ಲಕ್ಷ್ಮಿಯ ಇದು ಆಗಬೇಕು, ಅನುಗ್ರಹ ಆಗಬೇಕು ಅಂತ ಆದ್ರೆ ಯಾವ್ದಾದ್ರು ರೆಮಿಡಿ ಇದೆಯಾ ಗುರುಜಿ?
ಅದು ನಿಂಬೆಹಣ್ಣಿಂದನೇ ಹೇಳ್ಬಿಡ್ಲಾ, ಅದು ತುಂಬ ಪವರ್ಫುಲ್ ರೆಮಿಡಿ.
ಹಾ, ಹೌದು, ನಿಂಬೆಹಣ್ಣಿಂದು.
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಎಷ್ಟೇ ಕಷ್ಟಪಟ್ಟರು ಪ್ರಮೋಷನ್ ಆಗ್ತಾ ಇರೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಪ್ರಮೋಷನ್ ಅಂದ್ರೆ ಕೇವಲ ನಾವು ಜಾಬಿಗೆ ಸೀಮಿತ ಮಾಡೋದು ಬೇಡ, ವ್ಯಾಪಾರದ ಕ್ಷೇತ್ರದಲ್ಲೂ ಕೂಡ ಏಳಿಗೆ ಆಗ್ತಿರೋದಿಲ್ಲ.
ಹ್ಮ್. ಹೌದು, ಏಳಿಗೆ. ಹ್ಮ್. ಹ್ಮ್.
ಮನೆಯಲ್ಲಿರೋರು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಸಕ್ಸಸ್ ಆಗ್ತಿರೋದಿಲ್ಲ.
ಹ್ಮ್. ಹೌದು ಹೌದು.
ಇದಕ್ಕೆ ಇದ್ರ ಹಿಂದೆ ಏನ್ ನಿಂತಿರುತ್ತೆ? Negative energy.
ಹ್ಮ್ ಹ್ಮ್.
ಆ ನೆಗೆಟಿವ್ ಎನರ್ಜಿಯನ್ನು ಹೊಡೆದೋಡಿಸೋದಕ್ಕೆ ಏನ್ ಮಾಡಬೇಕು ಅಂದ್ರೆ, ವಾರದಲ್ಲಿ ಅಟ್ಲೀಸ್ಟ್ ಒಂದು ದಿವಸ ನೆಲ ಒರೆಸುವಂತಹ ನೀರಿಗೆ ನಿಂಬೆಹಣ್ಣು ಹಿಂಡಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನಿಂಬೆಹಣ್ಣು ಪೂರ್ತಿ ಒಂದು ನಿಂಬೆಹಣ್ಣು ಹಿಂಡಿ ಇಷ್ಟೇ ಇಷ್ಟು ಒಂದು ಚಿಟಿಕೆ ಸಿನಿಮನ್ ಸ್ಟಿಕ್ ಅಂತ ಸಿಗುತ್ತೆ, ಚಕ್ಕೆ ಅಂತ ನೋಡಿದಿರಲ್ಲ, ಆ ಚಕ್ಕೆಯ ಪೌಡರನ್ನ ಇದರಲ್ಲಿ ಹಾಕ್ಬಿಡ್ಬೇಕು ಬಕೆಟಲ್ಲಿ ಹಾಕಿ ನೆಲ ಒರೆಸೋದಕ್ಕೆ ಒಂದು ಕ್ರಮ ಇದೆ.
ಹ್ಮ್. ಹಾಂ. ಹ್ಮ್. ಹ್ಮ್.
ಹೇಗೆ ಅಂತಂದ್ರೆ, ಈಗ ನೋಡಿ, ಈಗ ಮೇನ್ ಡೋರ್ ಇಲ್ಲಿದೆ ಅಂದ್ರೆ ಇಲ್ಲಿಂದ ನೆಲ ಒರೆಸ್ಬಾರ್ದು ನೀವು.
ಓಕೆ. ಹಾಂ.
ಆ ಹಿಂದಿನ ಮನೆಯ ಹಿಂದಿನ ಭಾಗದಿಂದ ನೆಲ ಒರೆಸ್ತಾ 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 ಬಂದು ಮೇನ್ ಡೋರಿಗೆ ನಿಲ್ಲಿಸ್ಬೇಕು.
Okay okay.
ಈ ಕ್ರಮ ಮಾಡಬೇಕು.
ಯೂಶ್ವಲಿ ಮೇನ್ ಡೋರಿಂದಾನೇ, ಅಂದರೆ ಹಾಲಿಂದ ಸ್ಟಾರ್ಟ್ ಮಾಡ್ತಾರೆ.
ಸಂಪತ್ತು ಹೊರಟೋಗುತ್ತೆ.
ಹಾಂ.
ಎಲ್ಲರೂ ಮಾಡುವಂಥ ತಪ್ಪದು.
ಹೌದು ಹೌದು. ಓಕೆ.
ಮನೆ ಒರೆಸ್ಬೇಕಾದ್ರೆ ಹಿಂಭಾಗದಿಂದ ಬಂದು ಮೇನ್ ಡೋರಿಗೆ ನಿಲ್ಲಿಸ್ಬೇಕು. ಸಂಪತ್ತು ಅಂದ್ರೆ ದರಿದ್ರ ನೆಗೆಟಿವಿಟಿಯನ್ನ ಹೊರಗಡೆ ಹಾಕಿ ಲಕ್ಷ್ಮಿಯನ್ನ ಆಹ್ವಾನ ಮಾಡಿಸ್ತೀವಿ ಅನ್ನೋ ಸಿಂಬಾಲಿಕ್ ಅದು.
ಓಕೆ. ಹ್ಮ್
ಈಗ ಈ ನಾನು ನಿಂಬೆಹಣ್ಣಿನ ಒಂದು ನೀರಲ್ಲಿ ಹಿಂಡಿ ಸಿನಿಮನ್ ಸ್ಟಿಕ್ ಪೌಡರ್ ಹಾಕಿ ನೀವು ನೆಲ ಒರೆಸೋದು ಮಾಡಿ ನೋಡಿ ವಾರಕ್ಕೆ ಒಂದ್ ದಿವಸ, ಪಟ್ ಅಂತ ಲಕ್ ಕುಲಾಯಿಸುತ್ತೆ ನಿಮ್ಗೆ.
ಓಕೆ. ಸೊ ಗುರೂಜಿ, ಇವಾಗ ನಮಗೆ ಲಕ್ಷ್ಮಿಯ ಅನುಗ್ರಹನೂ ಆಗಬೇಕು, ಹಾಗೆ ಕೆಟ್ಟ ಕಣ್ಣು ದೃಷ್ಟಿ ಆಗಿರ್ಬೋದು, ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಇದು ಕೂಡ ಹೋಗಲಾಡಿಸ್ಬೇಕು. ಹಾಗೆ 2 in 1 ಯಾವುದಾದ್ರೂ ರೆಮಿಡಿ ಇದ್ದರೆ ವೀಕ್ಷಕರಿಗೆ ಹೇಳ್ಕೊಳ್ಳಿ. ನನಗೂ ಕುತೂಹಲ ಇದೆ, ಒಂದೇ ಕೆಲಸ ಮಾಡಿದರೆ ಎರಡು ನಮಗೆ ಅನುಕೂಲ ಆಗುತ್ತೆ ಅನ್ನೋದಾದರೆ ಹಾಗೆ ಯಾವುದಾದ್ರೂ ರೆಮಿಡಿ ಇದ್ರೆ.
<laughs> ಆಗ್ಬೇಕು. ಹೌದು ಹೌದು ಹೌದು. ಇಲ್ಲಿ ನೋಡಿ, ಎರಡು ಪಾಯಿಂಟ್ ಕೇಳಿದ್ರಿ ನೀವು. ಒಂದು, ನಮಗೆ ಇನ್ನೊಬ್ಬರ ಕೆಟ್ಟ ಕಣ ದೃಷ್ಟಿ ನೆಗೆಟಿವ್ ಹಿಡಿಬಾರ್ದು, ಜೊತೆಗೆ ಲಕ್ಷ್ಮೀ ಪ್ರಾಪ್ತಿನೂ ಇರಬೇಕು.
ಹೌದು ಹೌದು.
ಅದಕ್ಕೇನು ಮಾಡಬೇಕು ಅಂದರೆ, ಪರ್ಸ್, ವ್ಯಾಲೆಟ್, ವ್ಯಾನಿಟಿ ಬ್ಯಾಗ್ ಅಂತ ಏನು ನಾವು ಪ್ರತಿದಿನ ನಮ್ಮ ಜೊತೆಗೆ ಹೊರಗಡೆ ಕೆಲಸಕ್ಕೆ ಹೋದಾಗ ತೊಗೊಂಡು ಹೋಗ್ತಿರ್ತೀವಿ, ಅದರಲ್ಲಿ ಒಂದು ಬೇ ಲೀಫ್ ಅಂತ ಸಿಗುತ್ತೆ ನಿಮಗೆ, ಸ್ಕ್ರೀನ್ ಮೇಲೆ ಕೂಡ ಕಾಣಿಸ್ತಾ ಇದೆ.
ಓಕೆ.
ನಾವು ಪಲಾವ್ಗೆ ಪಲಾವ್ ಎಲೆ ಅಂತಾನೆ ಹೇಳ್ತಾರೆ ಅದನ್ನು.
ಹಾಂ, ಪಲಾವ್ ಎಲೆ. ಹಾಂ, Okay okay.
Simple ಲ್ಯಾಂಗ್ವೇಜಲ್ಲಿ ಹೇಳಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕೂಡ ಕಾಣಿಸ್ತಾ ಇದೆ. ಒಂದು ಒಣಗಿದ ಪಲಾವ್ ಎಲೆ ತಗೋಬೇಕು.
Okay okay.
ಅದು ಹರಿದಿರಬಾರ್ದು, ಮುರಿದಿರಬಾರ್ದು, ಕಟ್ಟಾಗಿರ್ಬಾರ್ದು, ನೀಟಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್.
ಒಂದೇ ಒಂದು ಪಲಾವ್ ಎಲೆ ತಗೊಂಡು ಅದ್ರ ಮೇಲೆ ನಿಮಗೆ ಎಷ್ಟು ಅಮೌಂಟ್ ಬೇಕು ಬರಿಬೇಕು.
ಓಕೆ. ಓಕೆ.
ಅಂದರೆ ಆ ತಿಂಗಳಿಗೆ ನಾನು ಇಷ್ಟು ಅಮೌಂಟನ್ನು ಅಚೀವ್ ಮಾಡಬೇಕು, ದುಡಿಬೇಕು ಅಂತ ಹೇಳಿ ಗೋಲ್.
ನಮ್ಮದು ಗೋಲ್ ಅಥವಾ ಹಾಂ.
ಜಾಸ್ತಿನೇ ಬರೀರಿ, 5 ಲಕ್ಷ ಬರೀರಿ, 10 ಲಕ್ಷ ಬರೀರಿ, 10 ಕೋಟಿ ಬರೀರಿ.
ಹ್ಮ್ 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 ಹ್ಮ್.
ಯಾಕಂದರೆ ಯೂನಿವರ್ಸಲ್ ರೆಮಿಡಿ ಅಲ್ವಾ, ಯೂನಿವರ್ಸಿಗೆ ನೀವೇನು ಬರ್ದಿರ್ತೀರಾ ರೀಚ್ ಆಗುತ್ತೆ, ನಿಮಗದು ಹೆಲ್ಪ್ ಮಾಡ್ತಾ ಇರುತ್ತೆ.
ಹೌದು. ಓಕೆ.
ಅಷ್ಟು ಅಂಕಿಯನ್ನು ಕೆಂಪು ಬಣ್ಣದ ಪೆನ್ ಅಥವಾ ಸ್ಕೆಚ್ ಪೆನ್ನಿಂದ ಬೇ ಲೀಫ್ ಮೇಲೆ, ಪಲಾವ್ ಎಲೆ ಮೇಲೆ ಬರೆದು ಅದರ ಜೊತೆಗೆ ಒಣಗಿಸಿದ ನಿಂಬೆಹಣ್ಣಿನ ಸ್ಲೈಸ್ ತುಂಡನ್ನು ಸೇರಿಸಿ ಮಡಚಿ ಪರ್ಸಲ್ಲಿ ಇಟ್ಕೊಂಡ್ಬಿಡ್ಬೇಕು.
ಹ್ಮ್. ಓಕೆ.
ಈ ರೀತಿ ಮಾಡೋದ್ರಿಂದ ಎದುರುಗಡೆ ಇರುವರಂಥ ಕೆಟ್ಟ ಕಣ್ಣು ದೃಷ್ಟಿ ನಮ್ಮ ಮೇಲೆ ಬೀಳೋದಿಲ್ಲ, ಲಕ್ಷ್ಮೀ ಪ್ರಾಪ್ತಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್.
ನಿಂಬೆಹಣ್ಣಿನ 3 ಮುತ್ತಿನ ರೆಮಿಡಿ ಹೇಳಿದ್ದೀನಿ ನೋಡಿ ಇವತ್ತಿನ podcast.
ಓಕೆ ಓಕೆ. ತುಂಬ ತುಂಬ ಧನ್ಯವಾದಗಳು ಗುರೂಜಿ. ಎಲ್ಲರಿಗೂ ನಿಂಬೆಹಣ್ಣಂದರೆ ಬರೀ ಮನೆಯಲ್ಲಿ ಮಾಡುವ ಅಡುಗೆ ವಸ್ತು ಅಂತ ತಲೆಯಲ್ಲಿರುತ್ತೆ. ಸೊ ಇವಾಗ ಈ ರೆಮಿಡೀಸಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಅಂದ್ಕೊಳ್ತೀನಿ.
ಹೌದು,
ಸೊ ಧನ್ಯವಾದಗಳು.
ಖಂಡಿತ.
ವೀಕ್ಷಕರೇ, ನೋಡಿದ್ರಲ್ವಾ, ಗುರೂಜಿಗಳು ನಿಮಗೆ ನಿಂಬೆಹಣ್ಣಿನಿಂದ ಹೊಸ ಹೊಸ ರೆಮಿಡಿಯನ್ನು ಹೇಳ್ಕೊಟ್ರು. ಇದೇ ರೀತಿಯಾದ ಇನ್ನೂ ವಿನೂತನ ರೆಮಿಡಿಗಳು ಬೇಕಂದರೆ JEEth media network ಎಂದೆಂದಿಗೂ ನಿಮ್ಮೊಂದಿಗೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ನೇಬರ್ಸೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.
JEEth media network ಎಂದೆಂದಿಗೂ ನಿಮ್ಮೊಂದಿಗೆ.